ಸಂಜೆಗತ್ತಲು ಆವರಿಸುತ್ತಿತ್ತು. ಸುತ್ತಲಿನ ಗಿಡ ಮರಗಳು ಚಿತ್ರ ವಿಚಿತ್ರ ಆಕಾರಗಳಾಗಿ ಕಾಣುತ್ತಿದ್ದವು. ಅಮಾವಾಸ್ಯೆಯಾದ್ದರಿಂದ ಬೆಳದಿಂಗಳೂ ಇರಲಿಲ್ಲ. ಅವಳ ಮನಸ್ಸಿನಲ್ಲಿ ಯಾಕೋ ಭಯದ
ನೆರಳು ಕವಿಯುತ್ತಿತ್ತು. ಕೈಗಳನ್ನು ಅರಿವಿಲ್ಲದೆ ಮುಷ್ಟಿಕಟ್ಟಿ ಗಟ್ಟಿಯಾಗಿ ಹಿಡಿದಿದ್ದಳು. ಸುತ್ತೆಲ್ಲ ನಿಶ್ಶಬ್ದ. ಅವುಗಳನ್ನು ಭೇದಿಸುವಂತೆ ಜೀರುಂಡೆ ಝೀ ಶಬ್ದ. ಮನದಲ್ಲೇ ಅಂದುಕೊಳ್ಳುತ್ತಿದ್ದಳು, ನಾವೀ ಸಮಯದಲ್ಲಿ ಬರ್ಬಾರ್ದಾಗಿತ್ತು. ಅದು ಫೆಬ್ರವರಿ ತಿಂಗಳ ಮಧ್ಯಾಂತರದಲ್ಲಿ. ಆಗಿನ್ನೂ ಈ ಕೊರೋನಾದ ಛಾಯೆ ಭಾರತವನ್ನು ಆವರಿಸಿರಲಿಲ್ಲ. 3 ದಿನಗಳ ರಜೆ ಒಷ್ಟೊಟ್ಟಿಗೆ ಬಂದಿತ್ತು. ಹಿಂದೆ ಮುಂದೆ ಮಧ್ಯದಲ್ಲಿ ಎರಡೂರು ರಜೆ ಹಾಕಿದ ಅವರು ಸಣ್ಣದೊಂದು ಟೂರ್ ಮುಗಿಸಿ ಬರುತ್ತಿದ್ದರು. ಬರುವ ಮಾರ್ಗದಲ್ಲಿ ಸಿಗುವ ಬಂಧುಗಳ ಮನೆಗೂ ಹೋಗಿದ್ದರು. ರಾತ್ರಿ ಹೋಗಿದ್ದು ತಡವಾಗಿದ್ದರಿಂದ ಊಟ ಮುಗಿಸಿಯೇ ಹೋಗಿದ್ದರು. ಹಾಗಾಗಿ ಮರುದಿನ ಮಧ್ಯಾಹ್ನದ ಊಟಕ್ಕೆ ಅಲ್ಲೇ ಉಳಿಯಬೇಕಾಗಿ ಬಂದಿತ್ತು. ಮುಂಜಾನೆ ಹೋಗುವ ಪ್ಲಾನು ಮಧ್ಯಾಹ್ನದ ಮೇಲೆ ದೂಡಲ್ಪಟ್ಟಿತ್ತು. ಚಹಾ ಕುಡಿದು ಹೊರಡುವಷ್ಟರಲ್ಲಿ ತುಸು ತಡವಾಗಿತ್ತು. ಅಲ್ಲಿಂದ ಅವರು ಗೇರುಸೊಪ್ಪದ ಜೋಗಕ್ಕೆ ಹೋಗಿದ್ದರು.
ಮಳೆಗಾಲದಲ್ಲಿ ಮೈ ತುಂಬಿಕೊಳ್ಳುವ ಆ ಜಲಪಾತ ಬೇಸಿಗೆಯಲ್ಲಿ ನೀರಿಲ್ಲದೆ ಭಣಭಣ ಅನ್ನುವುದು. ಆದರೆ ಈ ಸಲ ಮಳೆ ತುಂಬಾನೇ ಬಿದ್ದಿರುವ ಕಾರಣ ಅಲ್ಪ ಸ್ವಲ್ಪವಾದರೂ ನೀರಿರಬಹುದೆಂದು ಹೋಗಿದ್ರು. ಅವರ ನಿರೀಕ್ಷೆಯಂತೆ ನೀರು ತಕ್ಕಮಟ್ಟಿಗೆ ಇತ್ತು. ಹಾಗೆಯೇ ಬಿಸಿಲಿನ ಝಳವೂ ಇತ್ತು. ಬಿಸಿಲಿನಲ್ಲಿ ಜಲಪಾತ ಬೆಳ್ಳಗೆ ಹೊಳೆಯುತ್ತಿತ್ತು. ಆದ್ರೆ ಅವರು ಹೋಗಿದ್ದು ಮೇಲ್ಭಾಗದಲ್ಲಿ. ಅಲ್ಲಿಂದ ಬರೀ ಜಲಪಾತದ ಮೇಲ್ಭಾಗ ಅಷ್ಟೇ ಕಾಣುತ್ತಿತ್ತು. ನೀರು ಕೆಳಗೆ ಬೀಳುವ ಗುಂಡಿಯಾಗಲಿ, ಕೆಳಗಿಳಿದು ಹರಿಯುವ ಶರಾವತಿಯಾಗಲಿ ಕಾಣುತ್ತಿರಲಿಲ್ಲ. ಅಷ್ಟೇ ಅಲ್ಲ, ರಾಜ ಕೂಡ ಕಾಣಿಸಿರಲಿಲ್ಲ. ಮಾಯಿನಗುಂಡಿಗೆ ಬಂದು ಗುಂಡಿನೇ ನೋಡಿದಿದ್ದರೆ, ಜೋಗಕ್ಕೆ ಬಂದು ರಾಜನನ್ನೇ ನೋಡದಿದ್ದರೆ ಹೋಗಿ ಏನು ಪ್ರಯೋಜನ? ಅಲ್ಲಿರುವ ಸ್ಟಾಲಿನಲ್ಲಿ ಮಸಾಲಾ ಮಂಡಕ್ಕಿ ತಿನ್ನುವಾಗ ಇವರಾಡುತ್ತಿರುವ ಮಾತುಗಳನ್ನು
ಕೇಳಿಸ್ಕೊಂಡ ಆ ಅಂಗಡಿಯ ತಾತ ಆ ವರ್ಷ ಮಳೆಗಾಲದಲ್ಲಿ ಶರಾವತಿ ತುಂಬಿ ಹರಿದು ಲಿಂಗನಮಕ್ಕಿ ಜಲಾಶಯ ಭರ್ತಿಯಾಗಿ ಅಣೆಕಟ್ಟಿನ ಬಾಗಿಲುಗಳನ್ನು ತೆರೆದಾಗ ಕಂಡ ಜಲಪಾತದ ಸೌಂದರ್ಯವನ್ನು ಫೋಟೋ ತೋರಿಸಿ ವರ್ಣಿಸಿದಾಗ ಕೆಳಗಡೆ ಹೋಗೋ ತೀರ್ಮಾನ ಗಟ್ಟಿಯಾಗಿತ್ತು. ಆದ್ರೆ ಕತ್ತಲಾಗ್ಬಿಟ್ರೆ ಆ ಕರ್ವಿಂಗ್ ಜಾಸ್ತಿ ಇರೋ ರೋಡಲ್ಲಿ ಡ್ರೈವಿಂಗ್ ಮಾಡೋದು ಕಷ್ಟ ಅನ್ನೋದು ಪ್ರಮೋದನ ವಾದ. 15 ನಿಮಿಷಗಳ ಒಳಗೆ ಹೋಗ್ಬಂದ್ಬಿಡಬಹುದು ಅನ್ನೋದು ಅವಳ ಪ್ರತಿವಾದ. ಅಲ್ಲಿ ಸೆಲ್ಫಿ ಅಂತ ಫೋಟೋ ತೆಗಿತಾ ಕುಳಿತ್ರೆ ತಾಯಿ ಮಗಳಿಗೆ ಸಮಯದ ಪರಿವೇ ಇರೋದಿಲ್ಲ ಅನ್ನೋದು ಪ್ರಮೋದನ ಆರೋಪ. ಫೋಟೋ ತೆಗೀಲಿಕ್ಕೆ ಮೊಬೈಲಲ್ಲಿ ಸ್ಪೇಸೇ ಎಲ್ಲುಂಟು? ಇದು ತನ್ನ ಮೊಬೈಲಲ್ಲಿರುವ 64 GB ಮೆಮೊರಿಯನ್ನು ಸಂಪೂರ್ಣ ಖಾಲಿ ಮಾಡ್ಕೊಂಡ ಮಗಳ ಸಮಜಾಯಿಸಿ. ಕೊನೆಗೆ ಫಟಾಫಟ್ ಹೋಗಿ ಬಂದ್ಬಿಡೋದು ಅಂತ ಅಂತಿಮ ತೀರ್ಮಾನ ಕೈಗೊಂಡು ಅಲ್ಲಿಗೂ ಪ್ರಯಾಣ ಬೆಳೆಸಿದ್ರು.
ಫಟಾಫಟ್ ಹೋಗಿ ಬರುವುದೆಂದು ಅಂತಿಮ ತೀರ್ಮಾನ.
ಸೂರ್ಯ ಆಗ್ಲೇ ಮನೆಗೆ ಹೋಗಲು ಅಣಿಯಾಗುತ್ತಿದ್ದ. ಪ್ರಮೋದ ಗಾಡಿ ಪಾರ್ಕಿಂಗ್ ಮಾಡುವಷ್ಟರಲ್ಲೇ ತಾಯಿ ಮಗಳು ವೀಕ್ಷಣಾ ಸ್ಥಳ ತಲುಪಿದ್ರು. ಆದ್ರೆ ಎಷ್ಟೇ ಗಡಿಬಿಡಿ ಮಾಡಿದ್ರೂ ಆ ಜಲಪಾತದ ಸೌಂದರ್ಯವನ್ನು ಕಣ್ತುಂಬಿಕೊಂಡು ಫೋಟೋಗಳನ್ನು ಮೊಬೈಲಲ್ಲಿ ತುಂಬಿಕೊಂಡು ಹೊರಡುವಷ್ಟರಲ್ಲಿ ಸೂರ್ಯ ಮನೆಗೆ ಹೋಗಿದ್ದ. ಆದ್ರೆ ಕತ್ತಲೆ ಇನ್ನೂ ಆವರಿಸಿರಲಿಲ್ಲ. ಕತ್ತಲಾಗುವುದರೊಳಗೆ ಸುರಕ್ಷಿತವಾಗಿ ಸಿದ್ದಾಪುರ ತಲುಪಿದಾಗ ಅಬ್ಬಾ, ಅಪ್ಪನತ್ರ ಬೈಸ್ಕೊಳ್ಳೋದು ತಪ್ಪಿತು ಅಂತ ಮಗಳಿಗೂ ಅವಳಮ್ಮನಿಗೂ ಸಮಾಧಾನವಾಗಿತ್ತು. ಈ ವರ್ಷ ಚಳಿಗಾಲವೇ ಮಾಯವಾಗಿದ್ದರಿಂದ ಫೆಬ್ರವರಿ ತಿಂಗಳಲ್ಲೇ ಸೆಕೆ ಶುರುವಾಗಿತ್ತು. ಅವರೀಗ ಹೋಗ್ತಿರೋದು ಅವಳ ತವರಿಗೆ. ಮಧ್ಯಾಹ್ನವೇ ಫೋನ್ ಮಾಡಿ ಸಂಜೆ
ಬರುತ್ತೇವೆಂದು ಹೇಳಿದ್ದರಿಂದ ಅಷ್ಟೊಂದು ಗಡಿಬಿಡಿ ಇರಲಿಲ್ಲ. ಹಾಗಾಗಿ ಐಸ್ ಕ್ರೀಮ ತಿನ್ನೋಣ ಅಂತ ಅಲ್ಲಿರುವ ಐಸ್ ಕ್ರೀಮ್ ಪಾರ್ಲರಿಗೆ ಹೋದರು. ಆದರೆ ಅಲ್ಲಿ ಇವರಿಗೆ ಬೇಕಾದ ಫೈವರಿನ ಐಸ್ ಕ್ರೀಮು ಇರಲೇ ಇಲ್ಲ. ಮುಂದೆ ಬೇರೆ ಅಂಗಡಿಯೂ ಇರಲಿಲ್ಲ. ಹಾಗೆಯೇ ಮುಂದೆ ಬಂದರೆ ಸಿರ್ಸಿಗೆ ಹೋಗುವ ರಸ್ತೆಯಿಂದ ಕವಲೊಡೆದ ದಾರಿಯಲ್ಲಿ ಹಾರ್ಸಿಕಟ್ಟ ಸಿಗುತ್ತಿತ್ತು. ಅಲ್ಲಿ ಐಸ್ ಕ್ರೀಮ್ ತಿಂದು ಹೊರಡುವಷ್ಟರಲ್ಲಿ ಪೂರ್ತಿ ಕತ್ತಲಾಗಿತ್ತು. ಮುಂದೆ ರಸ್ತೆ ಪಕ್ಕದಲ್ಲಿ ಮನೆಗಳು ಕಡಿಮೆ, ರಸ್ತೆಯ ಇಕ್ಕೆಲೆಗಳಲ್ಲಿ ಮರಗಳು, ಸುತ್ತಲೂ ಕಾಡು. ಆ ರಸ್ತೆಯಲ್ಲಿ ವಾಹನಗಳ ಸಂಚಾರವೂ ಕಡಿಮೆ. ರಸ್ತೆಯುದ್ದಕ್ಕೂ ಅಂಕುಡೊಂಕು ತಿರುವುಗಳು, ಬೀದಿ ದೀಪಗಳು ಅಲ್ಲಿಲ್ಲಿರುತ್ತವೆ. ಸುತ್ತ ಕಗ್ಗತ್ತಲು, ಕಾರೊಳಗೂ ಕತ್ತಲು. ಮುಂದೆ ಕಾರಿನ ಹೆಡ್ಲೈಟಿನ ಬೆಳಕಷ್ಟೇ. ಪ್ರಮೋದ ಕಾರಿನ ಡ್ರೈವಿಂಗ್ ಮಾಡುತ್ತಿದ್ದರೆ ಅವನ ಮಗಳು ಸಾನ್ವಿ ಪಕ್ಕದಲ್ಲಿ ಕುಳಿತು GPS navigation system left curve, right curve ಅಂತ ಅವಳಪ್ಪನಿಗೆ ಮಾರ್ಗದರ್ಶನ ನೀಡುತ್ತಿದ್ದಳು. ಹಿಂದೆ ಕುಳಿತಿದ್ದ ಅವಳು ಸೀಟಿಗೊರಗಿ ಕಪ್ಪು ಕತ್ತಲಲ್ಲಿ ಹಿಂದಕ್ಕೆ ಓಡುವ ಮರಗಳನ್ನು ನೋಡುತ್ತಿದ್ದಳು. ತವರಿಗೆ ಹೋಗುವ ಖುಷಿಯಿದ್ದರೂ ಇಷ್ಟು ದಿನ ಹಾಯಾಗಿದ್ದ ಜೀವ ಮತ್ತೆ ಪಟ್ಟಣದ ಓಟದ ಬದುಕಿಗೆ ಹಿಂದಿರುಗಬೇಕಲ್ಲ ಅಂತ ಸ್ವಲ್ಪ ಬೇಸರವೂ ಕಾಡುತ್ತಿತ್ತು. ಹಿಂದಕ್ಕೆ ಓಡುವ ಮರಗಳು ಹಗಲಿರುಳಿನ ಪರಿವೇ ಇಲ್ಲದೆ ಓಡುವ ಕಾಲಚಕ್ರದ ಉರುಳಿನಂತೆ ಕಾಣುತ್ತಿತ್ತು. ಯಾವತ್ತೂ ಹಿಂದೆ ಕುಳಿತವಳು ಸ್ವಲ್ಪ ಮುಂದಕ್ಕೆ ಬಾಗಿ ಮುಂದೆ ಕುಳಿತಿದ್ದವರಿಗೆ ಅದು ಇದು ಕಿಚಾಯಿಸಿ ಕಿರಿಕಿರಿ ಮಾಡುತ್ತಾ ವಟವಟ ಅಂತಿದ್ದವಳು ಇಂದೇಕೋ ಮೌನವಾಗಿದ್ದಳು. ಯಾಕೋ ಕಾಡಿನ ನಿಶ್ಶಬ್ದ, ಕೀಟಗಳ ಸದ್ದು ಇಲ್ಲಿಯವರೆಗೆ ಇದ್ದ ಹುಮ್ಮಸ್ಸನ್ನು ನುಂಗಿ ಅಧೈರ್ಯ ಮೂಡಿಸತೊಡಗಿತ್ತು. ಎಂದೂ ಇಲ್ಲದ ಭಯ ಕಾಡತೊಡಗಿತ್ತು. ಅವರು ಆ ಮಾರ್ಗದಲ್ಲಿ ಓಡಾಡಿದ್ದು ಕೇವಲ ಎರಡು ಸಲ ಅಷ್ಟೇ. ಅದು ಹಗಲು ಹೊತ್ತಿನಲ್ಲಿ. ಈ ಹೊತ್ತಿನಲ್ಲಿ ಇಲ್ಲಿ ಬರಬಾರದಾಗಿತ್ತೇನೋ ಅನ್ನಿಸತೊಡಗಿತ್ತು. ಹಾಗೆ ಅನ್ನಿಸಲು ಕಾರಣವೂ ಇತ್ತು.